ಸಾಕವ್ವ, ಏನಾತೇವ ನಮ್ಮ ಪಾರವನ್ ಬಾಳೆ? ಯಾಕೆ ಜೀವನದಾಗ ನಾ ಆಡಿನ್ಯ, ಈಗ ವಿದೇಶಿ ಬಾಳ್ನ್ಯಾಗ ಆಟ ಆಡ್ತಲ್ಲ ಯವ್ವ. ಅದ ಏನು ಪಾಪ ಮಾಡಿತ್ತ ಏನು ನನ್ನ ಮಗಳು? ತಾಯಿಯಿಂದ ದೂರಾಗಿತ್ತು, ಎಷ್ಟೋ ವರ್ಷಗಳ ನಂತರ ತಾಯಿ ಸಿಕ್ಕಳು. ನನ್ನ ಮಗಳು ಇದು ಜೀವನ ಎಲ್ಲ ಚಂದ ಆತ ಅನ್ನೋರೊಳಗ ಈಗ ಇಂಥದಾಗ್ಬಿಡ್ತೀರಿ ಅಕ್ಕಾರ. ಹಾಂ, ಏನಂತ ಹೇಳೋದು ನಮ್ಮ ಪಾರವ್ಗ? ಹಂಗಾರ ಆಕಿಗೇನು ಹೇಳಿಲ್ಲ?
ಹೇಳಾರ್ದ ಬೇಸಿಗೈತ್ರಿ, ಇಲ್ಲ ಅಂದ್ರೆ ಎದಿ ಹೊಡ್ಕೊಂಡ್ಬಿಡ್ತಾಳ ಪಾರವ್ವ.
ನಮ್ಮ ಮಂಗಳವ ಎಲ್ಲದ ಅಲ್ಲಿ ಹೋಗ್ಯಾರ, ಅಲ್ಲಿ ಏನಾಗೈತಿ ಎತ್ತ ಏನು ಸುದ್ದಿನ ಹತ್ತಿಲ್ಲ. ಏನು ಮಾಡ್ಬೇಕು ಅನ್ನೋದು ಒಟ್ಟ ಗೊತ್ತಾಗಲ್ಲ ನನಗೆ.
ಏ ದೇವ್ರಿ, ಎಂತೆಂಥವ್ರಿಗೆ ಏನೇನ ಮಾಡ್ತಾನ. ಬರೀ ನಮ್ಮ ತಂಗಿ ಜೀವನದಾಗ ಹಿಂಗತಿ ನಡೀತೈತೇನ ಅಂತಿನ್ನ. ಅಲ್ಲ, ನಮ್ಮ ತಂಗಿ ಜೀವನ ಎಲ್ಲ ಚಂದ ಆತು, ಇನ್ನು ಮಗಳು ಸಿಕ್ಳು, ಎಲ್ಲ ಮುಗೀತು ಅನ್ನೋರೊಳಗ ಇದು ಒಂದು ಹೊಸ ಕತಿ ಹುಟ್ಕೊಂಡ್ಬಿಡ್ತು. ಹೆಂಗ ದುಃಖ ತಡ್ಕೊಂಡಾಳೋ ಏನೋ ನಮ್ಮ ಮಂಗಳವ್ವ.
ರೇಣವ, ನಮ್ಮ ಪಾರವ ಏನಾರು ತಿನ್ಲನ? ಯವ್ವ ಚಿಗವ, ನಮ್ಮ ಪಾರವ್ ನೋಡಿದ್ರ ಕಳ್ಕಿತ್ತು ಬಂದಂಗ ಆಗತ್ತವ. ಅಪ್ಪ ಬರ್ತಾನ ಅಪ್ಪ ಬರ್ತಾನ ಅಂತ ಹೇಳಕತ್ ಬಿಟ್ಟ. ಆ ಮಕ್ಕಳಿಗೆ ನಿಮ್ಮಪ್ಪ ಬರ್ತಾನ, ಚೈನಾ ತರ್ತಾನ, ಹಂಗ ಹಿಂಗ ಅಂತಾಳ. ಅದನ್ನ ಕೇಳಿದ ತಕ್ಷಣ ನನಗ ಹೊಟ್ಟೆ ಖಾರ ಕಲಸ್ದಂಗ ಆಗತ್ತವ. ಆಕಿ ಮಕ್ಕಕ್ಕ ಮಕ ಕೊಟ್ಟು ಮಾತಾಡಕ್ಕಾಗವಲ್ದವ ಯವ್ವ ಚಿಗವ ನನಗ. ಚಿಗವ, ಆಕಿ ಸಂಶಯ ಬಂದತ್ತವ.
ಮತ್ ಇನ್ನೇನ್ ಬೇ, ಮನ್ಯಾಗ ನೀವು ಅಷ್ಟ್ರು ಮಕ ಸಪ್ ಮಾಡ್ಕೊಂಡಾಗ ಮತ್ತಕಿ ಸಂಶಯ ಬರ್ಲಾರ್ದ ಇರ್ತತನ. ನನ್ನ ಒಳ ಮನಸ್ಸು ಹೇಳ್ತತಿ ಮಲ್ಲಪ್ಪಗೆ ಏನೂ ಆಗಿಲ್ಲ ಅಂತ ಅನ್ಕೋತೀನಿ. ನೋಡೋಣ, ದೇವ್ರು ಎಲ್ಲೆಲ್ಲಿ ತಂದು ಹಚ್ತಾನ.
ಎನ್ನ ಬಂದೆ ಯಪ್ಪ, ಎನ್ನ ಎಲ್ಲ ಮುಗಿದೋತಪ್ಪ ಎನ್ನ.
ಮಂಗಳವ್ವ ಸಮಾಧಾನ ಮಾಡ್ಕೊ.
ಇನ್ನೇನು ಸಮಾಧಾನ ಮಾಡ್ಕೊಲೆ ಯಪ್ಪ ಎನ್ನ. ನನ್ನ ಮಗಳಿಗೆ ಏನಂತೇಳಿ ಮಕ ತೋರಿಸ್ಲೇ ಯಪ್ಪ. ಇನ್ನು ನನ್ನ ಗಂಡ ಬಂದಿಲ್ಲ ಅಂತ ಕೇಳಿದ್ರೆ ಏನಂತ ಹೇಳೆ ಎನ್ನ ನಾನು.
ಮೊದ್ಲಿಕ್ಕೆ ಸಮಾಧಾನ ಮಾಡ್ಕೋಬಿ. ರಂಗ, ಅಲ್ಲಿ ಏನಾತಪ್ಪ? ಅದು ಏನು ಹೇಳ್ಬೇಕಂತ ಗೊತ್ತಾಗಲ್ಲ ನನಗೆ. ಅದು ಗೌಡ್ರ ಚಕಡಿನ ರೀ ಅದು. ಅಲ್ಲೇ ಅದು ಬಿದ್ದಿದ್ದ ಕರೆ ಐತೆ ಅವು ನಮ್ಮ ಎತ್ತುಗಳು. ಆದ್ರ ಗೌಡ್ರ ಇಲ್ರಿ ಅಲ್ಲಿ. ನಮ್ಗೆ ಅದ ಗೊತ್ತಾಗವಲ್ದು. ಆ ಊರನ್ ಮಂದಿ ಹೇಳ್ತಾರ ಗೌಡ್ರ ಆ ಚಕಡ್ಯಾಗ ಇದ್ದಿದ್ದು ನೋಡ್ಯಾರಂತ್ರಿ. ಆದ್ರ ಗೌಡ್ರು ಎಲ್ಲಿ ಹೋದ್ರು ಒಂದು ಅರ್ಥ ಆಗವಲ್ದು. ಇದು ಹೆಂಗು ಇದು ಒಳ್ಳೆ ಬಂತು. ಮತ್ತೆ ಯಾರಾರ ಆಗ್ಲಾರ್ದವ್ರು ಏನ್ ಕಿನಾರ ಮಾಡಿಗಿಡಿದ್ರನ ಮಂಗಳವ? ಮತ್ತ ನಮಗ ಆಗ್ಲಾರ್ದವ್ರು ಏನಾರ ಮಾಡಿಗಿಡಿದ್ರಿ ನೀವು?
ಅಯ್ಯ, ಮೊದ್ಲೇಕ ಹೆದರ್ಕೊಂಡ ಆಕಿ ಮತ್ತಟ ಹೆದರ್ಸಾಕತ್ತಿ ನೀನು? ಹಾಗ ಎನ್ನ ನಮ್ಮ ಕಡೆ ಯಾರು ಹಂಗತಿ ಮಾಡ್ತಾರ? ನನಗೇನು ಅದೇನು ಸಂಶಯ ಇಲ್ಲಪ್ಪ. ಆದ್ರೆ ಯಾವ ಕಾಡು ಪ್ರಾಣಿ ಅದು ಎಳ್ಕೊಂಡು ಹೋಗ್ಯಾವನ ಅಂತ.
ಹಂಗೇನ್ ಆಗಿರಕ್ಕಿಲ್ಲವ. ಅಲ್ಲ, ಹಂಗತಿ ಆಗಿತ್ತಂದ್ರ ರಕ್ತದ ಕಲಿ ಅದು ಇರ್ತಾವಲ್ಲ, ಹಂಗೇನಾರ ಇತ್ತನ ರಂಗ ಅಲ್ಲಿ? ಇವ್ ಏನೇನು ಇಲ್ರಿ.
paaru ನೋಡಿದ್ರ ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಕೇಳಕತ್ತಾಳ ಆಕಿ. ಏನಂತ ಹೇಳೋದು? ನಾ ಯಾರಿಗೆ ನಾನೇ ಮಾಡಿನಪ್ಪ ಅನ್ನ. ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡೆ, ಮಗಳು ಇನ್ನೂ ಸಾಂದಿತ್ತು, ಅದನ್ನು ಕಳ್ಕೊಂಡೆ. ಹಂಗೆ ಪತ್ತ ತೆಗೆದೆ ಎಷ್ಟು ವರ್ಷ. ಆ ದೇವರಿಗೆ ನನ್ನ ಕೋರಿಕೆ ಮುಡ್ತಂತೇಳಿ ಖುಷಿಯಾಗುವ ಹೊತ್ತಿಗೆ ನನ್ನ ಮಗಳು ಸಿಕ್ಕಳು. ಸಿಕ್ಕಿಂದ ಇನ್ನೆಲ್ಲ ಮುಗೀತು, ಎಲ್ಲ ನನ್ನ ಮಗಳು ಹಡದ್ಲು, ಎಲ್ಲ ಮುಗೀತು ಅನ್ನೋ ಹೊತ್ತಿಗೆ ಅನ್ನ ಹಿಂಗತಿ ಆತಪ್ಪ. ನನ್ನ ಮಗಳನ್ನ ಹೆಂಗೆ ನೋಡ್ಲಿ? ನನ್ನ ಗಂಡ ಎಲ್ಲಿ ಬೇ ಯವ್ವ ಬರ್ಲಿಲ್ಲ ಅಂದ್ರೆ ನಾ ಏನಂತ ಹೇಳಿ ಆಕಿಗೆ, ಏನಂತ ಉತ್ತರ ಕೊಡ್ಲಿ ಅನ್ನ, ಹೇಳಿ ಅನ್ನ.
ಸಮಾಧಾನ ಮಾಡ್ಕೋಬಿ. ಪಾರವನ್ ಕಿವಿ ಬಿತ್ತಂದ್ರ ಕತಿ ಹೆಂಗ? ಬಾಣ್ತಿ ಬೇರೆ. ಈ ಬಾಣ್ತಿ ಇಂಥ ಹೊತ್ನ್ಯಾಗ ಬಾಣ್ತ್ಯಾರ ಮನಸ್ಸು ಭಾಳ ಸೂಕ್ಷ್ಮ ಇರ್ತೈತಿ. ಈಗ ಆಕಿ ಕಿವಿ ಬಿತ್ತಂದ್ರ ಏನು ಕಿನ್ನಾರ ಆದ್ರೆ ಏನು ಮಾಡ್ತಿ? ಈಗ ಹಳಿಯಾಗನು ಹಿಂಗತಿ ಆಗೈತಿ. ಅವ ಏನು ಏನು ಅದಾನ ಅನ್ನೋದು ಈಗ ಗೊತ್ತಿಲ್ಲ, ಏನಾಗ್ಯಾನ ಅನ್ನೋದು ಗೊತ್ತಿಲ್ಲ. ಮತ್ತೆ ನಮ್ಮ ಮಗಳನ್ನ ಕಳ್ಕೊಂತೀವ.
ಆಕಿಗೆ ಈಗ ಒಂದು ನಾಲ್ಕೈದು ದಿನ ಗೊತ್ತಲ್ಲಾರ್ದಂಗ ಇರೋದು ಬೇಸಿರಿ. ಈಗ ಮನ್ಯಾಗ ನಾವು ಹಿಂಗತಿ ಮಕ ಜೋತ್ ಮಕ ಹಾಕೊಂಡು ಅಡ್ಡಾಡಿದ್ರ ಆಕಿಗೆ ಗೊತ್ತಾತಂದ್ರ ಸುಮ್ಮನೆ ಮತ್ತೆ ತ್ರಾಸ ಮಾಡ್ಕೊಂಡಾಳ, ಮತ್ತೆ ಏನ್ ಕಿನ್ನಾರ ಆತಂದ್ರ ಕತಿ ಹಂಗಂತ ರೀ. ನನಗಂಕ್ರು ಪಾರಿ ಮಕ ನೋಡಕ್ಕಾಗವಲ್ದು. ಯವ್ವ, ಆಕಿ ಮಕ್ಕಳಿಗೆ ಅಪ್ಪ ಬರ್ತಾನ ಅಂತ ಅಂತಿರ್ತಾಳಲ್ಲ, ಹೊಟ್ಟೆನ ಕಳ್ ಕಿತ್ತು ಬಂದಂಗ ಅಕ್ಕವ ನಾನು.
ಗೌಡ್ರು ಹಂಗಾದ್ರ ರಾತ್ರಿ ರಾತ್ರಿ ಎದಕ್ ಬರ್ಬೇಕು ಮನ್ಯಾಗ ಹೇಳಾರ್ದ ಕೇಳಾರ್ದ?
ವಿಧಿ ಅವ್ರನ್ನ ಅಲ್ಲಿ ಕರ್ಸೈತಿ. ಆದ್ರ ನನಗೆ ಒಂದು ಮನಸ್ಸು ಹೇಳ್ತತ್ರಿ, ನಮ್ಮ ಗೌಡ್ರಿ ಏನೂ ಆಗಿಲ್ಲ ಅನಸ್ತತ್ ನನಗೆ.
ನನಗೂ ಹಂಗ ಅನಸ್ತತಿ, ಆದ್ರ ಈ ಏನಂತ ಗೊತ್ತಾಗವಲ್ದಲ್ಲಿ ನನಗೆ. ಅವರಿಗೆ ಒಂದ್ ಸ್ವಲ್ಪ ಚಾನಾರ ಮಾಡ್ಕೊಂಬರೋ, ಏನೂ ತಿಂದಿಲ್ಲ ಕುಡ್ದಿಲ್ಲ, ಹಿಂಗಾತ್ಕೊಂತ ಕುಂತಾರ ಅವ್ರು.
ಈ ಸಾಕೌಚಿಗವನು ಆಕಿನೂ ಒಂದ್ ಮನೆ ನೀರು ಮುಟ್ಟಿಲ್ಲ, ಹಿಂಗ ಕುಂತಾಳ ನೋಡಕಿ.
ಈ ಮನ್ಯಾಗ ಈಗ ಸ್ಮಶಾನ ಮೌನ ಆಗೈತಿ. ಮತ್ತು ನಾವ ಈಗ ಇದನ್ನ ಮಾಡ್ಬೇಕು. ಹೋಗಿ ಹೋಗಿ ಚಾ ಮಾಡ್ಕೊಂಬರು.
ಗೌಡ್ರು ಬಂದ್ರು. ಈಗ ಬಂದ್ರೆ ಗೌಡ್ರ?
ಹ್ಞೂ ಸಾಕವ, ಏನಾತ? ಅತ್ತೇರ್ ಹೇಳಕತ್ತಾರ, ಏನಾತ? ಯಾವ ಇಲ್ಲಿಂದ ಹೇಳುದ್ರಿ ಅದನ್ನ? ಪರವಾ ಕೂಸು ಆರಾಮದವಲ್ರಿ?
ತಮ್ಮರ ಮಕ್ಕಳು ಪಾರವ ಆರಾಮದಾರ. ಆದ್ರ
ಆದ್ರೆ ಏನಾತ್ರಿ? ಯಾಕ ಮಲ್ಲಪ್ಪ ಪರವ ಮತ್ತ ಏನಾರ ಜಗಳ ಪಗಳ ಮಾಡ್ಕೊಂಡ್ರನ? ಅವ್ರದಂಕ್ರು ಇರೋದರಿ ಹಿಂಗ. ಹಂಗೇನಿಲ್ರಿ ಗೌಡ್ರ, ಅದು ನೀವೇನಾರ ನನಗೆ ಮಸ್ಕೇರಿ ಮಾಡ್ಕತ್ತೀರಿ ಏನ್ ಮತ್ತ? ಮಲ್ಲಪ್ಪ ಇಂಥ ಕಿಚ್ಬಿ ಮಾಡೋದು ಭಾಳ. ಹೆದರ್ಸಾಕ ಹಿಂಗೇನಾರ ಆಕಲ್ ಹುಡಿರ್ತಾನವ. ಬರೋಣ ಹಿಂಗತಿ ಮಾಡ್ರಿ ಅಂತಿ. ಗೌಡ್ರ ಅದು ಲೇ ಮಲ್ಲಪ್ಪ, ಮಲ್ಲಪ್ಪ ಬಾಲೆ. ಏ ನಿನ್ ಕಿಚಿಬ್ ಗೊತ್ತೈತಿ ಬಾ ನನಗ, ನಾಟಕ ವಿಷಯ ನೀ. ಗೌಡ್ರ ನನ್ನ ಮಾತು ಒಂದ್ ಸ್ವಲ್ಪ ಕೇಳ್ರಿ. ಗೌಡ್ರು ಬರೋ ಮುಂದಾಗ ಬಂಡಿ ಹೊಳಿ ಬಿದ್ದುಬಿಟ್ಟತ್ರಿ. ಗೌಡ್ರ ಕಾಣವಲ್ರಿ. ಏನ್ ಹೇಳಕತ್ತಿ ನೀನು? ಹೌದ್ರಿ ಗೌಡ್ರ. ಲೇ ನೀ ಅವ್ನ ಮಾತು ಕೇಳಿ ನಗಚಾಟಿಗೆ ಮಾಡಕತ್ತಿ ಹೌದಿಲ್ಲ? ನೋಡ್ ಮತ್ತ ಮಗನ ಒದ್ದ ಬಿಡ್ತೀನಿ ನಿನ್ನ, ನಗಚಾಟಿಗೆ ಮಾಡ್ಬೇಡ ನಾನು ಕೂಡ.
ಯಪ್ಪ ತಮ್ಮ ಕರೆ ಅಂದ್ರೆ ಯಪ್ಪ ಮಲ್ಲಪ್ಪ ಗೌಡ್ರಿ ಎಲ್ಲಿ ಕಾಣವಲ್ರಪ್ಪ. ಏನಾಗೈತೆ ಅಂತ ಗೊತ್ತಾಗವಲ್ದು. ಇನ್ನೇಗ ಆ ಜಾಗಕ್ಕೆ ಹೋಗಿ ನೋಡಿ ಬಂದ್ವಪ್ಪ, ಅಲ್ಲಿ ಯಾರೊಬ್ರು ಇಲ್ಲ. ಏನಾತೋ ಏನೋ ಒಂದು ಗೊತ್ತಾಗವಲ್ದು.
ಹೆಂಗತ್ತಿದು ಮನೆಗೆ ಇನ್ನೂ ಹೇಳಿಲ್ಲವ. ನನಗ್ ದಾರೆ ಬರ್ಬೇಕಾದ್ರ ಬಂಡಿ ಬಿದ್ದತಿ ಬಂಡಿ ಬಿದ್ದತಿ ಅಂತ ಹೇಳಿ ಅಂದ್ರ ಯಾರ್ದಾರ ಇರ್ಬೇಕು ಬಿಡ ಅಂತ ನಾ ಲಕ್ಷ ಕೊಡಿಲಿಲ್ಲ. ಅಲ್ಲಿ ಈಗ ಇಲ್ಲಿಂದ ಒಂದ್ 15 ಕಿಲೋಮೀಟರ್ ದೂರ ಐತ್ಲ, ಅದು ಊರಾಗ ಒಂದು ಬಂಡಿ ಬಿದ್ದಿತ್ತು. ನಾನು ನಮ್ಮಂತವ್ ಬಂಡಿ ಎಷ್ಟು ಇರ್ತಾವ ಬಿಡ ಅಂತ ಸುಮ್ಮನೆ ಬಂದೆ ನಾನು. ಇಲ್ರಿ ಗೌಡ್ರ, ಅದ್ರಾಗ ಇದ್ರ ಗೌಡ್ರು ನಾವು ಅವ್ರ ಹೋಗಿ ನೋಡ್ ಬಂದ್ವಿ. ಇಲ್ಲ ಇಲ್ಲ, ಏನಾಗೈತೋ ಏನೋ ಆ ಪರಮಾತ್ಮಗ ಗೊತ್ತು. ಏನ ಎಲ್ಲಾರು ಮಾತಾಡ್ಕೊಂತಾರ, ಪ್ರಾಣಿ ಹೇಳ್ಕೊಂಡು ಹೋಗ್ಯಾವಂತ ಒಬ್ರು ಅಂತಾರ, ಒಬ್ರು ಯಾರ ರೊಕ್ಕ ಸಂಬಂಧ ದರೋಡಿಕೋರ್ರು ಕರ್ಕೊಂಡು ಹೋಗ್ಯಾರ ಅಂತಾರ, ಏನ್ ಅನ್ನೋದು ಗೊತ್ತಾಗವಲ್ರಿ. ಈಗ ಪಾರವ್ವ
ಹೆಂಗೆ ಹೇಳ್ಬೇಕು ಅನ್ನೋದ ಗೊತ್ತಾಗವಲ್ದು ನನ್ನ ಮಗಳಿಗೆ. ಆಕಿಗೆ ಮಕ ಕೊಟ್ಟು ಮಕ ಮಾತಾಡ್ಸಕ್ಕಾಗವಲ್ರಿ, ಏನ್ ಮಾಡ್ಬೇಕಂತ ಗೊತ್ತಾಗವಲ್ರಿ. ಅಷ್ಟು ಗುಂಪು ಕುಡ್ಕೊಂಡು ಕುಂತಾರ. ಅಯ್ಯ ಬಾವರ್ ಬಂದಾರ, ಇವರು ಬಂದಿರ್ಬೇಕು, ಸುದ್ದಿ ಹಸನ ಓಡ್ ಬಂದಾರ. ಇಲ್ಲಿ ಕಾಣನವಲ್ರ, ಹಿಂದಿರ್ಬೇಕು. ಭಾವನಾರ ಈಗ ಬಂದ್ರಿ?
ಹ್ಞೂ ಹ್ಞೂ ನಾವು ಈಗ ಬಂದೆ.
ಯಪ್ಪ ಎಣ್ಣ ಏನ್ ಹೇಳ್ದೆ ಯಪ್ಪ, ಬಂದ್ಬಿಟ್ಲು. ಏನ್ ಹೇಳೋದು ಎಣ್ಣ ಆಕಿಗೆ? ಮನೆಗೆಲ್ರು ಆರಾಮದಾರಲ್ರಿ? ಯಾಕ್ರಿ ಬಾವರ ಮಕ ಒಂಥರ ಆಗೈತಿ? ಗೊತ್ತಾತ, ಸೀತಾಕ್ಕ ತವ್ರ ಮನೆಗೆ ಹೋಗಿರ್ಬೇಕು, ಅದಕ್ಕೆ ಬಾವರ್ ಹಿಂಗತಿ ಹೋಗ್ಯಾರ. ಒಬ್ರ ಬಂದ್ರೇನ್ರಿ ಬಾವರ?
ಹಾಂ ಹ್ಞೂ ನಾವು
ಸುಳ್ಳು ಹೇಳ್ಬ್ಯಾಡ್ರಿ. ಇವ್ರು ಮಸ್ಕೇರಿ ಮಾಡಾಕ ಹೊರ ನಿಂತಾರ ಹೋಗಿಲ್ರಿ, ನನಗೆ ಗೊತ್ತೈತಿ. ಕರೀರಿ ಅವ್ರನ್ನ.
ಇಲ್ಲದ ಅವ್ನ ಎಲ್ಲಿ ಕರೀಲಿವ.
ಯವ್ವ, ನೀ ಇಷ್ಟೊತ್ತನ ಎಲ್ಲಿ ಹೋಗಿದ್ದಿ? ಅಯ್ಯ, ನೀ ಯಾಕೆ ಅಳಕತ್ತಿ? ಯಾರು ಏನಾರ ಅಂದ್ರೇನ? ಯಾಕೆ ಹಿಂಗತ್ತಿದ್ದೀರಿ ಎಲ್ಲಾರು? ಏ ಒಂದ್ ನಮೂನಿ ನಮೂನಿನ ಮಾಡಕತ್ತಿರಲ್ಲ, ಯಾಕ ಏನಾತ? ಇವ್ರು ಬರವಲ್ರಲ್ಲ, ಮಾವರ ಕರೀರಿ.
ಇಲ್ವಾ, ಅದು ಅದು ಅಂದ್ರ ಮಲ್ಲಪ್ಪ ಒಂದು ಕೆಲಸ ಬಂದಿತ್ತವ, ಅವ ಹೋಗಬೇಕಾಗಿತ್ತ. ಹಿಂಗಾಗಿ ಅವ ಇನ್ನೊಂದ್ 2 ದಿನ ತಡೆದ್ ಬರ್ತಾನ ತಗೋರವ. ಮತ್ ಮನ್ಯಾಗ ಏನಂದ್ರ ನೀ ಹೋಗ್ಬಾರಪ್ಪ ಅಂತಂದ್ರ ಅದಕ್ಕೆ ನಾ ಬಂದೆವ. ಅಮ್ಮ ಕೇಳೇ ಇಲ್ಲ, ನನಗೆ ಹೋಗ್ಬಾ ಅಂತಂದ್ಲು, ಅದಕ್ಕೆ ಬಂದೆ. ಇಲ್ಲ ಮಲ್ಲಪ್ಪನ ಹೊಂಡೋ ಇದ್ದ, ಬರ್ತಾನ ತಗೋಬಿ ಅವ.
ಇವ್ರು ಬರ್ತಾರ ಅಂತ ಹೇಳಿ ಕುಂತಿದ್ದೆ ನಾನು. ಬರ್ಲೇ ಇಲ್ಲ ಇವ್ರು. ಹಂಗತಿ ಹೋಗಿದ್ದಿಲ್ಲ, ಅದು ಹಂಗೆ ಹೋದ್ರೇನು, ನನಗಿನ ಕೆಲಸನ ಮುಖ್ಯ ಆತು ಇವ್ರಿಗೆ.